ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರು ಅದೊಂದು ಅಭ್ಯಾಸ ಥರ ಆಗಿರುತ್ತೆ, ಆದ್ರೆ ನಾವು ತೀರಾ ಅದನ್ನು ಅಭ್ಯಾಸ ಅಂತಾನೂ ಹೇಳಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಹಾಗೆ ಮಾಡಿದ್ರೆ ಅದು ತುಂಬಾ ಅಸಹ್ಯ ಆಗಿರುತ್ತೆ ಅವರಿಗೆ, ಆದ್ರೂ ಕೂಡ ಹಾಗೆ ಮಾಡ್ತಾ ಇರ್ತಾರೆ. ಹೇಗೆ ಅಂದ್ರೆ ಕಣ್ಣು ಪಟ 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 ಅಂತ ಹಿಂಗೆ ಹೊಡ್ಕೊಳ್ತಾ ಇರುತ್ತೆ. ನಾವು ಮಾತಾಡ್ತಾ ಇರುವಾಗಲೂ ಹಿಂಗೆ ಪಟಪಟ ಅಂತ ಕಣ್ಣು ಹೊಡ್ಕೊಳ್ತಾ ಇರುತ್ತೆ. ಪಟ ಪಟ ತುಂಬಾ ಸಲ ಕಣ್ಣನ್ನ ಅರಪೆ ಮುಚ್ಚಿ ಮಾಡಿ ತುಂಬಾ ಹೀಗೆ ಹೀಗೆ ಕಣ್ಣು ಹೊಡ್ಕೊಳ್ತಾ ಇರುತ್ತೆ ನಮ್ಮ ಹತ್ರ ಮಾತಾಡುವಾಗ ಯಾವಾಗ್ಲಾದ್ರೂ. ಅದು ಇದೊಂದು ಇದನ್ನು ವಾಸಿ ಮಾಡ್ಲಿಕ್ಕಾಗತ್ತಾ, ಇದೊಂದು ಕಾಯಿಲೆನಾ ಹೀಗೂ ಅನ್ಸುತ್ತೆ ನಮ್ಗೆ. ಇದು ಹಾಗೆ ಅವ್ರ ಅಭ್ಯಾಸ, ಅದು ನಾವು ಅನ್ಕೊಂಡ್ಬಿಡ್ತೀವಿ ಅದು ಅವ್ರಿಗೆ ಬಂದಿದ್ದು ಹುಟ್ಟಿನಿಂದ ಬಂದಿರತಕ್ಕಂಥ ಅಭ್ಯಾಸ ಹೀಗೆ ಅನ್ಕೊಂಡ್ಬಿಡ್ತೀವಿ. ಆದ್ರೆ ಇದನ್ನು ಕೂಡ ವಾಸಿ ಮಾಡ್ಬೋದು. ಯಾಕೆ ಅಂತಂದ್ರೆ ಕಣ್ಣಿನಲ್ಲಿ ಚಲನೆ ಜಾಸ್ತಿ ಆದಾಗ ಆ ತರ ಕಣ್ಣನ್ನು ಹೊಡ್ಕೊಳ್ತಾರೆ. ಲಿವರ್ನಲ್ಲಿ ಜಾಸ್ತಿ ಆದಾಗ ಲಿವರನ್ನ ರಿಫ್ಲೆಕ್ಟ್ ಮಾಡೋದು ಕಣ್ಣು ಜಾಸ್ತಿ ಆದಾಗ, ಎಷ್ಟು ಜಾಸ್ತಿ ಆದಾಗ ಅಲ್ಲಿ ಹೊಡ್ಕೊಳ್ತಾ ಇರುತ್ತೆ ಚಲನೆ. ಚಲನೆ ಚಲನೆಯನ್ನ ಕಡಿಮೆ ಮಾಡ್ತಕ್ಕಂಥದ್ದು ಸ್ಕೈ ಬ್ಲೂ. ವಾಯು ತತ್ವವನ್ನ ಕಡಿಮೆ ಮಾಡ್ತಕ್ಕಂಥದ್ದು. ವಾಯು ತತ್ವ ಅಂದ್ರೆ ಚಲನೆ. ಆ ವಾಯು ತತ್ವವನ್ನು ನಾವು ಕಡಿಮೆ ಮಾಡಬೇಕು. ಎಲ್ಲಿ? ಎಡಗೈ ಕಿರುಬೆರಳು. ವಾಯು ತತ್ವವನ್ನು ಪ್ರತಿನಿಧಿಸೋದು ಎಡಗೈ ಕಿರುಬೆರಳು. ಎಡಗೈ ಕಿರುಬೆರಳಿನಲ್ಲಿ ನಮ್ಮ ಕಣ್ಣಿನ ರಿಫ್ಲೆಕ್ಸ್ ಇಲ್ಲಿ, ಇದು ಕಣ್ಣಿನ ರಿಫ್ಲೆಕ್ಸ್. ಈ ಕಣ್ಣಿನ ರಿಫ್ಲೆಕ್ಸಿಗೆ ಎರಡು ಡಾಟ್ ಈ ತರ ಸ್ಕೈ ಬ್ಲೂ ಕಲರ್ ಇಡ್ತಾ ಬನ್ನಿ. ಒಂದ್ ಎಂಟತ್ತು ದಿವಸ ಹದಿನೈದು ದಿವಸ ನೀನ್ ಕಡಿಮೆ ಆಗೋ ತನಕ ಇಡಿ, ಏನು ತೊಂದರೆ ಇಲ್ಲ. ಇದೇನು ವಾಯು ತತ್ವ ಕಡಿಮೆ ಆಗತ್ತೆ. ಅವಾಗ ಈ ತರ ಪಟ ಪಟ ಅಂತ ಕಣ್ಣು ಹೊಡ್ಕೊಳ್ಳೋದು ಕಡಿಮೆ ಆಗತ್ತೆ. ನೀವು ಎಷ್ಟೋ ಜನ ನೋಡಿರ್ಬೋದು ಈ ತರದ್ದ. ನಮ್ಗೆ ಇದೊಂದು ಸಮಸ್ಯೆ ಅಥವಾ ಇದನ್ನ ಈ ಸಮಸ್ಯೆ ಇದೆ, ಇದನ್ನ ಪರಿಹಾರ ಮಾಡ್ಕೋಬಹುದು ಅನ್ನುವ ಐಡಿಯಾ ಕೂಡ ಇಲ್ಲ. ಆದ್ರೆ ಈ ಚಿಕಿತ್ಸೆಗಳಲ್ಲಿ ಈ ಪದ್ಧತಿಯ ರೋಗವನ್ನು ಗುಡಿ ಮಾಡಿಕೊಳ್ಳುವ ಈ ಪದ್ಧತಿಯಲ್ಲಿ ಇದಕ್ಕೂ ಕೂಡ ಪರಿಹಾರ ಇದೆ. ಇದನ್ನು ಮಾಡಿ ನೀವು ಆ ಥರ ಕಣ್ಣು ಪಟ ಪಟ ಹೊಡ್ಕೊಳ್ಳೋದು ಕಡಿಮೆ ಆಗತ್ತೆ. ಎಂಟತ್ತು ದಿವಸ ಮಾಡಿ, ಹದಿನೈದು ದಿವಸ ಮಾಡಿ, ಏನು ತೊಂದರೆ ಇಲ್ಲ. ಎರಡರಿಂದ ನಾಲ್ಕು ಗಂಟೆಗಳ ಕಾಲ ಇಟ್ಕೋಬಹುದು. ಆಮೇಲೆ ಚೆನ್ನಾಗಿ ಅಳಿಸಿ. ಎಡಗೈ ಕಿರುಬೆರಳಿಗೆ ಸ್ಕೈ ಬ್ಲೂ ಕಲರ್, ಕಣ್ಣಿನ ರಿಫ್ಲೆಕ್ಸಿಗೆ ಕಣ್ಣು ಪಟ ಪಟ ಹೊಡ್ಕೊಳ್ಳೋದು ಕಡಿಮೆ ಆಗುತ್ತೆ.